Hey guys, welcome back to my YouTube channel. ನೀವು ನೋಡ್ತಾ ಇದ್ದೀರಾ ಹರ್ಷ STORIES ಅಂತ. ಇವತ್ತು ನಾನು ಇಂಡಿಯನ್ ಟೀಮ್ನ ರ್ಯಾಂಕಿಂಗ್ ಅಂದರೆ ODI, test ಹಾಗೂ T20 ಇದರಲ್ಲಿ ಯಾವ್ಯಾವ ಟೀಮ್ ಯಾವ್ಯಾವ ರ್ಯಾಂಕಿಂಗಲ್ಲಿದೆ ಹಾಗೂ ಬ್ಯಾಟಿಂಗ್, ಬೌಲಿಂಗ್, ಆಲ್ರೌಂಡಿಂಗ್ ಯಾವೆಲ್ಲ ಟೀಮ್ಗಳು ಎಷ್ಟೆಷ್ಟು ಸ್ಥಾನದಲ್ಲಿದೆ ಹಾಗೂ ಬ್ಯಾಟ್ಸ್ಮನಲ್ಲಿ ಹಾಗೂ ಬೌಲಿಂಗ್ ಅಟ್ಯಾಕ್ ಹಾಗೂ ಆಲ್ರೌಂಡಿಂಗ್ ಇವು ಮೂರಲ್ಲಿ ಯಾರ್ಯಾರು ಯಾವ್ಯಾವ ಸ್ಥಾನದಲ್ಲಿದ್ದಾರೆ ಅಂತ ತಿಳಿಸ್ಕೊಡ್ಲಿಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಮೊದಲೇ ಟೈಮ್ ವಿಸಿಟ್ ಮಾಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆ್ಯಂಡ್ ಲೈಕ್ ಮಾಡಿ ಇಷ್ಟ ಆದರೆ, ಹಾಗೂ ಒಂದು comment ಮಾಡಿ ಹೇಗಿತ್ತು ಈ ವಿಡಿಯೋ ಅಂತ. ಸ್ಟ್ರೇಟ್ ಅವೇ ಮ್ಯಾಟ್ರಿಗೆ ಹೋಗ್ಬಿಡೋಣ. ಇಂಡಿಯನ್ ಟೀಮ್, ಇಂಡಿಯನ್ ಅಲ್ಲ, ಕ್ರಿಕೆಟ್ ಟೀಮಲ್ಲಿ ಇಂದಿನ ಪೊಸಿಷನ್ ಅಂದರೆ ಟೆಸ್ಟ್, T20, ODIದಲ್ಲಿ ಯಾರ್ಯಾರು ಯಾವ್ಯಾವ ರ್ಯಾಂಕಿಂಗಲ್ಲಿ ಇದ್ದಾರೆ ಅಂತ ನೋಡಿ ಸ್ಟ್ರೇಟ್ ಅವೇ ಹೋಗ್ಬಿಡೋಣ. ಮೊದಲನೇದಾಗಿ ಕ್ರಿಕೆಟಲ್ಲಿ ಅಂದರೆ ಟೆಸ್ಟಲ್ಲಿ ಮೊದಲನೇ ಸ್ಥಾನದಲ್ಲಿ ಆಸ್ಟ್ರೇಲಿಯಾ. ಅಂದರೆ ಈಗ ಸದ್ಯದಲ್ಲಿ ನಾವು ವಿಡಿಯೋ ಮಾಡಿದ್ರೆ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ಪಲ್ಲಿ ಯಾವ್ಯಾವ ಫೈನಲ್ಗೆ ಹೋಗಬೇಕು, ಅದರಲ್ಲಿ ಇಂಡಿಯನ್ ಟೀಮ್ ಫಸ್ಟ್ ಪೊಸಿಷನಲ್ಲಿ ಇತ್ತು. ಇವಾಗ ಆಸ್ಟ್ರೇಲಿಯಾ ಟೀಮ್ ಫಸ್ಟಲ್ಲಿದೆ. Australia, India, England, South Africa, New Zealand ಇವು ಐದು ಟೀಮ್ಗಳು ಟಾಪ್ ಫೈವಲ್ಲಿದ್ದಾವೆ. ಹಾಗೆ ODIದಲ್ಲಿ ಇಂಡಿಯನ್ ಟೀಮ್ ಹಾಗೂ Australia, South Africa, Pakistan, New Zealand. ಅಂದರೆ ಇಂಡಿಯನ್ ಟೀಮ್ ಮೊದಲೇ ಪೊಸಿಷನಲ್ಲಿದೆ, ಎರಡನೇ ಪೊಸಿಷನಲ್ಲಿ ಆಸ್ಟ್ರೇಲಿಯಾ, ಮೂರನೇದರಲ್ಲಿ ಸೌತ್ ಆಫ್ರಿಕಾ, ನಾಲ್ಕು ಪಾಕಿಸ್ತಾನ, ಐದು ನ್ಯೂಜಿಲೆಂಡ್. ಅದು 118 ರೇಟಿಂಗಲ್ಲಿದೆ. ಅದೇ ರೀತಿಯಾಗಿ T20ಯಲ್ಲಿ ಇಂಡಿಯನ್ ಟೀಮ್, ಇದರಲ್ಲೂ ಕೂಡ ಇಂಡಿಯನ್ ಟೀಮ್ 267 ಪಾಯಿಂಟ್ಸಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ಎರಡನೇ ಸ್ಥಾನದಲ್ಲಿ ಆಸ್ಟ್ರೇಲಿಯನ್ ಟೀಮ್ ಇದೆ, ಮೂರನೇ ಸ್ಥಾನದಲ್ಲಿ ಇಂಗ್ಲೆಂಡ್ ಟೀಮ್ ಇದೆ, ನಾಲ್ಕನೇ ಸ್ಥಾನದಲ್ಲಿ ವೆಸ್ಟ್ ಇಂಡೀಸ್, ಐದನೇ ಸ್ಥಾನದಲ್ಲಿ ಸೌತ್ ಆಫ್ರಿಕಾ ಟೀಮ್ಗಳಿವೆ. ಅದೇ ರೀತಿಯಾಗಿ ಟೆಸ್ಟಲ್ಲಿ ಬ್ಯಾಟಿಂಗ್ ರ್ಯಾಂಕಿಂಗಲ್ಲಿ ಬಂದರೆ ಜೋ ರೂಟ್ ಮೊದಲನೇ ಸ್ಥಾನದಲ್ಲಿ. ನಮ್ಮ ಇಂಡಿಯಾದ ಟಾಪ್ ಫೈವ್ ಯಾರು ಕೂಡ ಇಲ್ಲ, ಅದೇ ಸ್ವಲ್ಪ ಬೇಜಾರವಾಗುತ್ತಿದೆ. ಎರಡನೇ ಸ್ಥಾನದಲ್ಲಿ ಕೇನ್ ವಿಲಿಯಮ್ಸನ್, ಮೂರನೇ ಸ್ಥಾನದಲ್ಲಿ ಬಾಬರ್ ಅಜಾಮ್, ನಾಲ್ಕರಲ್ಲಿ ಡೇರಿಯಲ್ ಮಿಚೆಲ್ ಹಾಗೂ ಐದರಲ್ಲಿ ಸ್ಟೀವನ್ ಸ್ಮಿತ್. ಜೋ ರೂಟ್ 872 ಪಾಯಿಂಟ್ಸ್ಗಳಿಂದ ಮೊದಲ ಸ್ಥಾನದಲ್ಲಿದ್ದಾರೆ. ಅದೇ ರೀತಿಯಾಗಿ ODIದಲ್ಲಿ ಹೇಳಬೇಕಂದ್ರೆ ಬಾಬರ್ ಅಜಾಮ್ 824, ಶುಭ್ಮನ್ ಗಿಲ್ 782, ರೋಹಿತ್ ಶರ್ಮಾ 763, ನಾಲ್ಕನೇದಾಗಿ ವಿರಾಟ್ ಕೊಹ್ಲಿ 752, ಐದನೇದಾಗಿ ಹ್ಯಾರಿ ಟೆಕ್ಟರ್ ಐರ್ಲೆಂಡ್ 746 ಪಾಯಿಂಟ್ಸ್ಗಳ ಮುಖಾಂತರ ODIದಲ್ಲಿ ಟಾಪ್ ಫೈವಲ್ಲಿ ನಮ್ಮ ಇಂಡಿಯಾದವರು ಮೂರು ಜನ ಇದ್ದಾರೆ. ಶುಭ್ಮನ್, ರೋಹಿತ್, ವಿರಾಟ್ ಮೂರು ಜನ ಇದ್ದಾರೆ. ಅದೇ ರೀತಿಯಾಗಿ T20ಯಲ್ಲಿ Travis Head, Suryakumar Yadav, Phil Salt, Yashasvi Jaiswal, Babar Azam. Travis Head 844, Suryakumar 805. ಇದರಲ್ಲಿ ಇಂಡಿಯಾದು ಎರಡು ಜನ ಇದ್ದಾರೆ ಬ್ಯಾಟಿಂಗಲ್ಲಿ. ಅದೇ ರೀತಿಯಾಗಿ ಟೆಸ್ಟ್ ಬೌಲಿಂಗಲ್ಲಿ Ravichandran Ashwin, Josh Hazlewood, Jasprit Bumrah, Kagiso Rabada, Pat Cummins ಇವರು ಐದು ಜನ ಟಾಪ್ ಫೈವ್ ಬೌಲರ್ಸ್ ಆಗಿ ಟೆಸ್ಟಲ್ಲಿದ್ದಾರೆ. ಅದೇ ರೀತಿಯಾಗಿ ODIದಲ್ಲಿ Keshav Maharaj, Josh Hazlewood, Adam Zampa, Kuldeep Yadav, Mohammed Siraj. ಇದರಲ್ಲಿ ನಮ್ಮ ಬೌಲರ್ಸ್ಗಳಾಗಿ ಎರಡು ಜನ ಇದ್ದಾರೆ ODIದಲ್ಲಿ. T20ಯಲ್ಲಿ ಮೊದಲನೇ ಸ್ಥಾನದಲ್ಲಿ Adil Rashid, Anrich Nortje, Rashid Khan, Wanindu Hasaranga, Josh Hazlewood. ಇದರಲ್ಲಿ ಯಾರು ಕೂಡ ನಮ್ಮ T20ಯಲ್ಲಿ ಇಲ್ಲ. ಆದರೂ ಕೂಡ ನಮ್ಮ ಇಂಡಿಯನ್ ಟೀಮ್ 2024ರಲ್ಲಿ ಚಾಂಪಿಯನ್ ಆಗಿತ್ತು. 2024ರ ವರ್ಲ್ಡ್ ಕಪ್ ಚಾಂಪಿಯನ್ ಅದು ವೆಸ್ಟ್ ಇಂಡೀಸಲ್ಲಿ. ಇದು ಹೆಮ್ಮೆಯ ಸಂಗತಿ. ಅದೇ ರೀತಿಯಾಗಿ ಆಲ್ರೌಂಡಿಂಗಲ್ಲಿ ನೋಡೋದಾದ್ರೆ ಟೆಸ್ಟಲ್ಲಿ ರವೀಂದ್ರ ಜಡೇಜಾ, ಎರಡನೇ ಸ್ಥಾನದಲ್ಲಿ ರವಿಚಂದ್ರನ್ ಅಶ್ವಿನ್, ಶಕೀಬ್ ಅಲ್ ಹಸನ್, ಜೋ ರೂಟ್, ಅಕ್ಷರ್ ಪಟೇಲ್, ಇವರು ಮೂರು ಜನ ನಮ್ಮ ಇಂಡಿಯನ್ ಟೀಮ್ನವರು ಟೆಸ್ಟ್ ಟಾಪ್ 5 ಅಲ್ಲಿ ಇದ್ದಾರೆ. ಅದೇ ರೀತಿಯಾಗಿ ODIದಲ್ಲಿ ಮೊಹಮ್ಮದ್ ನಬಿ ಮೊದಲನೇ ಸ್ಥಾನದಲ್ಲಿ, ಶಕೀಬ್ ಅಲ್ ಹಸನ್, ಸಿಕಂದರ್ ರಾಜಾ, ಅಸದ್ ವಲಾ, ರಶೀದ್ ಖಾನ್ ಇವರು ಟಾಪ್ 5 ಆಗಿ ODIದಲ್ಲಿದ್ದಾರೆ. ಅದೇ ರೀತಿಯಾಗಿ T20ಯಲ್ಲಿ ಮಾರ್ಕಸ್ ಸ್ಟಾಯ್ನಿಸ್, ಸಿಕಂದರ್ ರಾಜಾ, ಶಕೀಬ್ ಅಲ್ ಹಸನ್, ವನಿಂದು ಹಸರಂಗ, ಮೊಹಮ್ಮದ್ ನಬಿ ಇವರು ಟಾಪ್ 5 ಅಲ್ಲಿ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಇಂಡಿಯನ್ ಟೀಮ್ ಟೆಸ್ಟಲ್ಲಿ ಮಾತ್ರ ನಂಬರ್ 2 ಅಲ್ಲಿದೆ. ಅದೇ ಈಗ ನೆಕ್ಸ್ಟಲ್ಲಿ ಸ್ವಲ್ಪ ಸರಿ ಹೋಗ್ಬೋದು, ಯಾಕಂದರೆ ಬಾಂಗ್ಲಾದೇಶ್ ಸೀರೀಸ್, ಬಾರ್ಡರ್ ಗವಾಸ್ಕರ್ ಟ್ರೋಫಿ ಹಾಗೂ ನ್ಯೂಜಿಲೆಂಡ್ ಸೀರೀಸ್ಗಳೆಲ್ಲ ಇವೆ. ಇನ್ನು ಟೆಸ್ಟ್ ಈ ಸದ್ಯದಲ್ಲಿ ಆಡಲಿಲ್ಲ, ಅದಕ್ಕಾಗಿ ಸ್ವಲ್ಪ ranking ಸ್ವಲ್ಪ ಕಡಿಮೆ ಇದೆ. ಅದೇ ರೀತಿಯಾಗಿ ಹೇಗೆ ಅನಿಸ್ತು ಈ ವಿಡಿಯೋ ಅಂತ ಇಷ್ಟ ಆದ ಒಂದು comment ಅಥವಾ ಲೈಕ್ ಮಾಡಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋ ಮುಖಾಂತರ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ. ನಮಸ್ಕಾರ.